ಈಗ ನಿಮ್ಮ ಮನೆ ಮೇಲೆ ಓವರ್ ಟ್ಯಾಂಕ್ ಇದೆಯಾ?
ಟ್ಯಾಂಕ್ ಇಲ್ಲ.
ಟ್ಯಾಂಕ್ ಇಲ್ಲ.
ಹಾಂ,
ನಿಮಗೆ ಟ್ಯಾಂಕ್ ಇಲ್ಲ ಅಂದ್ರೆ ಈ ತರ ಯೂಸ್ ಮಾಡ್ಬೋದು. ಹೆಂಗೆ ಅಂತ ಕೇಳ್ರಿ.
ಹೇಗೆ ಸರ್?
ನೋಡ್ರಿ, ಇಲ್ಲಿ ತಣ್ಣೀರು ಒಳಗಡೆ ಹೋಗುತ್ತೆ, ಇಲ್ಲಿ ಇಲ್ಲಿ ತಣ್ಣೀರು ಒಳಗಡೆ ಹೋಗುತ್ತೆ, ಇಲ್ಲಿ ಬಿಸಿರು ಬರುತ್ತೆ ಸರ್.
ಸರಿ ಸರ್, ಆಯ್ತು.
ಇದು ಐವತ್ತು ಲೀಟರ್ ಬಾಯ್ಲರು, ಓಕೆನಾ?
Okay sir.
ಈಗ ಒಳಗಡೆ ನೀರು ಹಾಕ್ಬೇಕು. ಹೆಂಗ್ ಹಾಕೋದು? ನೀರು ಇಲ್ಲೆಲ್ಲ ಹಾಕೋದು, ಇದು ಹೊಗೆ ಹೋಗೋದಕ್ಕೆ.
ಅದು ಹೊಗೆ ಹೋಗೋದು. ಹೊಗೆ ಹೋಗ ಇಲ್ಲಿ.
ನೀರು ಹಾಕೋದಕ್ಕೆ ಇಲ್ಲಿ ಇಲ್ಲಿ ತಣ್ಣೀರು ಒಳಗಡೆ ಹಾಕಿದ್ರೆ ಐವತ್ತು ಲೀಟರ್ ನೀರು ಸ್ಟೋರೇಜ್ ಆಗುತ್ತೆ, ಇಲ್ಲಿ ಬಿಸಿರು ಬರುತ್ತೆ, ಓಕೆನಾ?
ಓಕೆ, ಆಗುತ್ತೆ. ಸರಿ ಸರ್.
ಈಗ ಉದಾಹರಣೆಗೆ ಒಂದು ಐವತ್ತು ಲೀಟರ್ ನೀರಿದೆ, ನೀರೆಲ್ಲ ಬಾಯ್ಲರ್ ಕಾಯಿಸಿದ್ರಿ, ಇವಾಗ ನಿಮಗೆ ಬಿಸಿನೀರು ಬೇಕು.
ಹ್ಞೂ
ಈಗ ಹತ್ತು ಲೀಟರ್ ತಣ್ಣೀರು ಹಾಕಿದ್ರೆ ಹತ್ತು ಲೀಟರ್ ಬಿಸಿರು ಬರುತ್ತೆ. ಐವತ್ತು ಲೀಟರ್ ನೀರು ಅಲ್ಲೇ ಇರುತ್ತೆ.
ಹಾಂ ಹಾಂ
ಇಲ್ಲಿ ಹತ್ತು ಲೀಟರ್ ಹಾಕಿದ್ರೆ ಇಲ್ಲಿ ಹತ್ತು ಲೀಟರ್ ಬರುತ್ತೆ, ಇಲ್ಲಿ ಇಪ್ಪತ್ತು ಲೀಟರ್ ಹಾಕಿದ್ರೆ ಇಲ್ಲಿ ಇಪ್ಪತ್ತು ಲೀಟರ್ ಬರುತ್ತೆ.
ಐವತ್ತು ಲೀಟ್ರ್ ಹಾಕೋದಲ್ದೇನೆ ಮತ್ತೆ ಹತ್ತು ಲೀಟ್ರ್ ಹಾಕ್ಬೇಕು.
ನೀವು ಬಿಸಿನೀರು ಬೇಕಾದ್ರೆ ಹಾಕಬೇಕು.
ಹಾಂ, ಫಿಕ್ಸ್ ಅದು.
ಐವತ್ತು ಲೀಟರ್ ನೀರು ಫಿಕ್ಸೆಡ್ ಅದು, ಫಿಕ್ಸ್ ಅದು.
ಓಕೆ ಸರ್, ಆಯಿತು. ಇದು ನನ್ಗೆ ಗೊತ್ತಿರಲಿಲ್ಲ.
ನಿಮಗೆ ಅಧಿಕವಾಗಿ ನೀರು ಬೇಕು ಅಂತ ಹೇಳಿ ಬಿಸಿನೀರು ಬೇಕು. ಇವಾಗ ನೀವು ಮೇಲೆ ಹತ್ತು ಲೀಟರ್ ನೀರು ಹಾಕಿ, ಹತ್ತು ಲೀಟರ್.
ಹಾಂ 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 ಹತ್ತು ಲೀಟ್ರ್ ತಗೊಳ್ಳಿ, ಬಿಸಿನೀರು ತಗೊಳ್ಳಿ.
ಹಾ, ಬೈ ಚಾನ್ಸ್ ನಿಮ್ಮಲ್ಲಿ ಮನೆ ಮೇಲೆ ಓವರ್ ಟ್ಯಾಂಕ್ ಇದೆ ಅಂತ ತಿಳ್ಕೊಡ್ರಿ, ಕಲಸರ್ ಪೈಪ್ ತಕ್ ಕೊಟ್ಬಿಟ್ರಿ ಇಲ್ಲಿಗೆ, ಇಲ್ಲಿಗೆ ನೀವು ನೀರು ಹಾಕ್ಬೇಕಾದ ಅಗತ್ಯ ಇಲ್ಲ.
ಹಾಂ ಹ್ಞೂ ಒಂದು ಒಳಗಡೆ ಐವತ್ತು ಲೀಟರ್ ನೀರು ಸ್ಟೋರೇಜ್ ಆಗಿರುತ್ತಲ್ವಾ, ಎಷ್ಟಿರಕ್ಕೆ ಒಂದ್ಸಲ ಹೊರಗಡೆ ತೆಗಿಬೇಕಾಗುತ್ತೆ ಅದು?
ಹ್ಮ್ ಇಲ್ಲಿ ಇದೆಯಲ್ಲ, ಇದರಲ್ಲಿ ನೀವು ಆರು ತಿಂಗಳು ಒಂದ್ಸಾರಿ ಕ್ಲೀನ್ ಮಾಡ್ಕೊಬೇಕು ಇದನ್ನ.
ಹಾಂ, ಅದಕ್ಕೆ ಏನಾದರೂ ಸರ್ವಿಸ್ ಅಂತ ಮಾಡಿಸ್ಬೇಕಾ? ಏನಾದ್ರು ತೊಂದರೆ ಆದ್ರೆ ಏನು ಮಾಡಬೇಕು ಸರ್?
ನೋಡಿ ಸರ್, ಇದಕ್ಕೆ ಎರಡು ವರ್ಷ ಗ್ಯಾರಂಟಿ ಇರುತ್ತೆ.
ಎರಡು ವರ್ಷ ವ್ಯಾರಂಟಿ.
ನೀರೇನಾರು ಲೀಕೇಜ್ ಆಗ್ಬಿಟ್ರೆ ನಾವು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಸಿಗುತ್ತೆ.
Okay sir, ಏನಿಲ್ಲ.
ಇನ್ನು ಸರ್ವಿಸ್ ಅನ್ನೋ ಪದ ಏನು ಇರಲ್ಲ. ಆಮೇಲೆ ಸರ್, ಇದು ಯಾವ್ದು ಮಿಷಿನರಿ ಪದಾರ್ಥ ಏನಿಲ್ಲ ಒಳಗಡೆ.
ಓಕೆ,
ಈಗ ಕೆಲವರು ಕೇಳ್ತಾರೆ, ಸರ್ ಇಲ್ಲಿ ಇಟ್ಕೊಂಡಿದ್ದೀವಿ ಸರಿ ಓಕೆ, ಎರಡನೇ ಮಾಡಿ ಮೂರನೇ ಮಾಡಿಗೆ ನೀರು ಹೋಗುತ್ತಾ? ಎರಡನೇ ಮಾಡಿಗೆ ಮೂರನೇ ಮಾಡಿಗೆ ನೀರನ್ನ ಪಂಪ್ ಹೆಂಗ್ ಮಾಡುತ್ತೆ? ನಿಮ್ಮ ಮನೆ ಮೇಲೆ ಓವರ್ ಟ್ಯಾಂಕ್ ಇರುತ್ತಲ್ಲ ಸರ್, ಆ ನೀರಿನ ಒತ್ತಡ ಇಲ್ಲಿ ಬಂದು ಇಲ್ಲಿ ಮೇಲತ್ತಿ ಇಲ್ಲಿ ಹೋಗುತ್ತೆ
ಪುಷ್ ಮಾಡ್ತದೆ.
ಎಲ್ಲ ಥರ ಸೌದೆನೂ ಹಾಕೋಬೋದು ಇದಕ್ಕೆ.
ಸರ್. ಇದಕ್ಕೆ ಒಳ್ಳೆ ಸೌದೆ ಅಂದ್ರೆ ತೆಂಗಿನ ಮರದಿಂದ ಬರುತ್ತಲ್ಲ ಸರ್ ವೇಸ್ಟೇಜು, ಅದು ಸೂಪರ್ ಸರ್.
ಹೌದೌದು.
ಇದಕ್ಕೆ ಮೊಟ್ಟೆ, ಗರಿ, ಗುಣಮಟ್ಟಗಳು, ಕಂಟಗಳು,
ಆ ಗರಿ, ಮೊಟ್ಟೆ, ತೆಂಗಿನಕಾಯಿ. ಹಾಂ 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 ಹಾಂ
ಕಾಯಿ ಸಿಪ್ಪೆ
ಎಡಮಟ್ಟೆಗಳು, ಅದು ಸೂಪರ್ ಸರ್.
ಸೊ ನಾಳೆ ಮತ್ತೆ ಸ್ನಾನ ಮಾಡಬೇಕು, ಮತ್ತೆ ಬಿನ್ಗೆ ನೀರು ಹಾಕ್ಬಿಟ್ಟು ಮತ್ತೆ ಬಿಸಿ ಮಾಡಬೇಕು.
ಆ ನಾಳೆ ಬೆಳಿಗ್ಗೆ ಈ ಐವತ್ತು ಲೀಟರ್ ನೀರು ಅಲ್ಲೇ ಇರುತ್ತಲ್ಲ ಸರ್, ಅದು ನೀವು
ಓಕೆ ಓಕೆ.
ಅದೇ ಬಿಸಿ ಮಾಡ್ಬೇಕು ಹಂಗೆ.
ಬೆಂಕಿಯಾಗಿ ಬಿಸಿ ಮಾಡ್ಬಿಟ್ಟು ಆಮೇಲೆ ನೀರು ಹಾಕಿ.
ಇರೋ ನೀರು ಬಿಸಿ ಮಾಡ್ಕೊಂಡು ಮತ್ತೆ ನೀರು ಹಾಕ್ಬಿಟ್ಟು ಆ ನೀರನ್ನ ಮತ್ತೆ ತಕೊಳ್ಳಿ ಅಂತ ಹೇಳ್ತಾರೆ.
ಆಮೇಲೆ ಎಕ್ಸ್ಟ್ರಾ
ಹೌದು, ನಾಳೆ ಎಸ್ ಎಸ್ ವೇಟ್ ಮಾಡಂಗಿಲ್ಲ.
ತಣ್ಣೀರ್ ತಣ್ಣೀರ್ ಹಾಕ್ಬಿಟ್ಟು ಬಿಸಿನೀರು ತಗೋತಾ ಇರ್ಬೋದು, ವೆಯ್ಟ್ ಮಾಡೋದೇನಿಲ್ಲ.
ಇಲ್ಲೊಂದು ಬಕೆಟ್ ಮಾಡ್ಬಿಟ್ಟು ಇಲ್ಲೊಂದು ಬಕೆಟ್ ನೀರು ಹಾಕ್ರೆ ಅಲ್ಲಿ ನೀರು ಬರ್ತವೆ.
ಆ ಸರಿ ಸರಿ, ಈಗ ಅರ್ಥ.
ಈ ಐವತ್ತು ಲೀಟರ್ ನೀರು ನಾಳೆಗೂ ಕೂಡ ಅಲ್ಲೇ ಇರುತ್ತೆ, ನಾಳಿದ್ದು ಕೂಡ ಅಲ್ಲೇ ಇರುತ್ತೆ, ನೀವು ಆರು ತಿಂಗಳು ಅಲ್ಲೇ ಇರುತ್ತೆ.
ಅವ ಅಲ್ಲೇ ಇರುತ್ತೆ. ಹಾ ಸರಿ ಸರ್, ಆಯ್ತು ಸರ್, ಅರ್ಥ ಆಯ್ತು.
ಈ ಐವತ್ತು ಲೀಟರ್ ಬದಲಾವಣೆ ಆಗಲ್ಲ. ನೋಡಿ, ಇದು ಇನ್ಸುಲೇಟ್ ಆಗಿರುತ್ತೆ ಸರ್ ಇದು.
ಸರಿ ಸರ್.
ನೋಡಿ, ನೋಡಿದ್ರಲ್ಲ, ಗೋಡೆಲ್ಲ ನೋಡಿದ್ರಲ್ಲ, ಬ್ಲಾಕ್ ಕಲರ್.
ಹಾಂ ಹಾಂ ಹಾಂ
ಬ್ಲಾಕ್ ಕಲರ್ ಆದ್ರೆ ನಿಮ್ಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಕಡಿಮೆ ಸಿಗುತ್ತೆ ಇದರಲ್ಲಿ.
ಹ್ಞೂ ಇದಾದ್ರೆ
ಇದಾದ್ರೆ ನಿಮಗೆ ಮುಟ್ಟೋ ಸುಡಲ್ಲ ಸುಡರಿ.
ಇದು ನಾವು ಜಾಸ್ತಿ ಉರಿ ಹಾಕಿ ತುಂಬಾ ಬಿಸಿ ಬಂದಾಗ ಏನಾದ್ರೂ ಸ್ಪ್ರೆಡ್ ಆಗ ಚಾನ್ಸಸ್ ಇದೆಯಾ ಸರ್? ಏನಾರು ಆಗುತ್ತಾ?
ಖಂಡಿತ ನೀವು ಹೇಳ್ತಕ್ಕಂಥದ್ದು ಒಳ್ಳೆ ಪ್ರಶ್ನೆ.
ಹಾಂ
ಇದು ಎಷ್ಟೇ ಬಿಸಿ ಮಾಡಿದ್ರು ಬಾಯ್ಲರ್ ಬ್ಲಾಸ್ಟ್ ಆಗಲ್ಲ.
ಸರಿ ಸರ್. ಓ ಸರಿ ಸರ್, ಸರಿ.
ಅರ್ಥ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೂ ಬಾಯ್ಲರ್ ಬ್ಲಾಸ್ಟ್ ಆಗಲ್ಲ.
ಆಗಲ್ಲ. ಹಾಂ
ನೀರು ಬಾಯಲ್ ಆದದ್ದು ಇಲ್ಲಿ ಹೋಗುತ್ತೆ ಸರ್.
ಸರಿ ಸರ್.
ಇದು ಹೊಗೆ ಪೈಪ್ ಇದು. ಇವಾಗ ಹೇಳಿ, ಹೊಗೆ ಎಲ್ಲಿ ಹೋಗುತ್ತೆ ಇವಾಗ?
ಸರ್, ಈ ಥರ ಹಾಕಿದ್ಮೇಲೆ ಹೊಗೆ ತುಂಬ ಮೇಲೆ ಹೊರ್ಟೋಗುತ್ತೆ, ಹಂಗೆ ಹೋಗುತ್ತೆ, ಕೆಳಗಡೆ ಬರಲ್ಲ.
ಏನಾದ್ರು ತೊಂದರೆ ಆಗುತ್ತೆ ನಿಮ್ಗೆ?
ತೊಂದರೆ ಏನಾಗಲ್ಲ ಸರ್, ತೊಂದರೆ ಆಗಲ್ಲ.
ಏನು ತೊಂದರೆ ಏನಾಗಲ್ಲ, ಓಕೆನಾ? ಅರ್ಥ ಆಯ್ತು ನಿಮ್ಗೆ? ಬೇರೆ ಏನಾದ್ರು ಡೌಟ್ಸ್ ಇದೆಯಾ?
ಡೌಟ್ಸ್ ಏನಿಲ್ಲ ಸರ್.